ಲೇ, ಎಲ್ಲಿ ಹೋಗ್ತಿದ್ಯೋ?
ಏ, ನಾನು ಆಟ ಆಡಕ್ ಹೋಗ್ತಾ ಇದೀನ ಜಾವ್.
ಬಾರ್ಲಾ ಇಲ್ಲಿ.
ಏನಜ್ಜ ನಿಂದು?
ಲೇ, ಒಂದೀಟ್ ಅಂಗಡಿಗೆ ಹೋಗಿ ಒಂದು ಕಟ್ ಬೀಡಿ ಒಂದು ಬೆಂಕಿ ಪಟ್ನ ತಂಬರ್ ಬಾರ.
ಏ ಹೋಗಜ್ಜ, ನಾನು ಆಟ ಆಡಕ್ ಹೋಗ್ಬೇಕು. ಬೇಕಾದ್ರೆ ನೀನು ಹೋಗ್ತಾರ ಹೋಗು, ನಾ ಹೋಗೋದಿಲ್ಲ.
ಲೇ ಬಾರೋ ತಗಬಾ.
ಇಲ್ಲ ಕಣಜ್ಜ, ನಾನು ಬರಲ್ಲ. ಬೇಕಾದ್ರೆ ನೀನೇ ಹೋಗ್ ತಗೋ ಹೋಗು, ನಿನಗೆ ಬೇಕಾಗಿರೋದು ಬೀಡಿ ಸೇದಕ್ಕೆ, ನನಗೇನಲ್ಲ.
ಒಲೆ ಇವನ ಯೋಟ್ ಮಾತಾಡ್ತಾನ ನೋಡು, ಅಂಗಡಿಗೆ ಹೋಗಿ ಬಾರ್ಲಾ ಅಂದ್ರೆ. ಓ
ಅಯ್ಯೋ, ಪ್ರದೀಪ್ ಕೂಗನ ಅಂದ್ರೆ ಅವ್ರ ಅಮ್ಮ ಬೇರೆ ಅಲ್ಲೇ ನಿಂತ್ಕೊಂಡತಿ. ನಾನೇನಾರು ಕೂಗಿದ್ರೆ ಅವ್ರ ಅಮ್ಮ ಏನಾರ ಬೈದಿದ್ರೆ. ಕೂಗನ ನೋಡೋಣ ಅವ್ರ ಅಮ್ಮ ಏನಂತ ತಂತಂದು. ಲೇ ಪ್ರದೀ, ಪ್ರದೀ. ಏನ್ಲ ಮಂಜ, ಯಾಕ ಕೂಗ್ತಾ ಇದೀಯ ಅವನ್ನ? ಏ ಏನಿಲ್ಲ ಕಣಕ್ಕ, ಸುಮ್ನೆ ಕರ್ದೆ. ಸುಮ್ನೆ ಎಲ್ಲ ಕರಿಯನಲ್ಲ ನೀನು, ಏನೋ ಇರ್ತತೆ. ಹ್ಮ್ ಹೇಳು, ಏನಕ್ ಬಂದಿದೀಯ ಅಂತಂದು. ಏನಿಲ್ಲ ಕಣಕ್ಕ, ಸುಮ್ನೆ ಹಂಗೆ ಕರ್ದೆ ಅಷ್ಟೇ. ಹ್ಮ್ ಸುಮ್ನೆ ಹಂಗೆ ಕರ್ದಂತೆ. ಹ್ಮ್ ಸ್ಕೂಲ್ ಬೇರೆ ರಜೆ ಐತಲ್ಲ ಇವತ್ತು, ಅಲ್ಲಿ ಸುತ್ತರಿಯಕ್ ಹೋಗೋಣ ಇಲ್ಲಿ ಸುತ್ತರಿಯಕ್ ಹೋಗೋಣ, ಹ್ಮ್ ಅದನ್ ಮಾಡೋಣ ಬಾ ಇದನ್ ಮಾಡೋಣ ಅಂತ ಕರಿಯಕ್ ಬಂದಿದೀಯಲ್ಲ. ಹ್ಮ್ ಬರೀ ಇದೇ ಬದುಕಾಗ್ಬಿಟ್ಟತ್ ನಿಮ್ಮಿಬ್ಬರದು ಅಲ್ಲ. ಮನೆಗ್ ಮಾಡಕ್ಕೆ ಕ್ಯಾಮೆ ಗೀಮೆ ಇದ್ರೆ ತಾನೇ ನಿಮಗೆ. ಏ ನಾವೇನ್ ಎಲ್ಲೂ ಸುತ್ತಾಡಕ್ ಹೋಗಲ್ಲ ಕಣಕೋ. ಹ್ಮ್ ಪ್ರದಿ ಇಲ್ಲೇ ಆಟ ಆಡೋಣ ಬಾರು ಅಂತ ಕರೆದಿದ್ದ, ಅದಕ್ಕೆ ಬಂದೆ ಕಣಕೋ. ಹ್ಮ್ ಕರಿತಾನೆ ಕರಿತಾನೆ. ಹ್ಮ್ ಅವನ್ಗೇನು ಮಾಡಕ್ಕೆ ಬದುಕಿಲ್ಲಲ್ಲ ಮತ್ತೆ ಅದಕ್ಕೆ ಕರ್ದ ನಿನ್ನನ್ನ. ಅಮ್ಮ ಪಾಪ ಯಾಕಂಗ್ ಬೈತಿದ್ಯ ಅವನಿಗೆ? ಅವನ್ನ ಕರೆದದ್ ನಾನೇ. ಮಾಡಕ್ ಬದುಕೈತೆ ಅನ್ಲ ನಿನ್ ಮನೆಗೆ? ಹಾ ಬೀದಿ ಬೀದಿ ಸುತ್ತರಿಯಕ್ ಹೋಕಿಯ, ಅವ್ರ ಜೊತೆ ಇವ್ರ ಜೊತೆ ಸೇರ್ಕೊಂಡು ಹಾ ಮಾಡ್ಬಾರ್ದು ಕೆಲಸಗಳೆಲ್ಲ ಮಾಡ್ಕೊಂಬಂದ್ಬಿಟ್ಟು ತಲೆ ಕರ್ತೀಯ. ಹ್ಮ್ ಇವತ್ತು ಏನಾರ ಮಾಡ್ಕೊಂಬಾ ನೋಡ್, ನಿನ್ಗೆ ಐತ್ ನೋಡ್ ನಿನ್ಗೆ. ಏ ಹೋಗಮ್ಮ, ಅಂತದೇನ್ ಮಾಡಕ್ ಹೋಗ್ಲಿ ನಾನು, ನಾವೆಲ್ಲಿಗೂ ಹೋಗಲ್ಲ, ಇಲ್ಲೇ ಊರ್ ಮುಂದೆ ಆಟ ಆಡ್ತಿರ್ತೀವಿ ಅಷ್ಟೇ. ಊರ್ ಮುಂದೆ ಆಟ ಆಡೋದಲ್ಲ, ಏನಾರ ಅದು ಇದು ಆತು ಅಂತ ಯಾರಾರ ಮನೆ ಬಾಕ್ಲಿ ಬರ್ಲಿ, ನಂಗ ಚರ್ಮ ಸುಲ್ದು ಬಿಡ್ತೀನಿ. ಸರಿ ಬಿಡಮ್ಮ, ಎಲ್ಲೂ ಹೋಗಲ್ಲ ನಾನು. ಎಲ್ಲಾದ್ರೂ ಏನಾರ ತರ್ಲೆ ಮಾಡ್ಕೊಂಬಾ ಆಯ್ತು ನಿನಗೆ ಇವತ್ತು. ಲೇ ಯಾಕ್ಲೆ ಮಂಜ ಮುಷ್ಣಿ ಹಿಂಗ್ ಮಾಡ್ಕೊಂಡಿಯಾ? ಲೇ ನೋಡಲೇ, ನಿಮ್ಮ ಅಮ್ಮ ಹೆಂಗ್ ಬೈತತ್ ನನಗೆ. ನಾನು ನಿನ್ನ ಆಟ ಆಡಕ್ ಕರ್ಕೊಂಡು ಹೋಗಿ ಹಾಳು ಮಾಡ್ತೀನೇನೋ, ನೀನು ತಾನೇ ಆಟ ಆಡಕ್ ಹೋಗೋಣ ಬಾ ಅಂತ ಹೇಳಿದ್ದು. ಏ ಇರ್ಲಿ ಬಾರಲೇ, ನಮ್ಮಮ್ಮ ಹಂಗೆ ಯಾವಾಗ್ಲೂ, ನಿನಗೆ ಗೊತ್ತಿರೋದ ತಾನೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತಿದ್ಯಾ, ಬಾರ ಹೋಗೋಣ. ಲೋ ಆದ್ರೂ ನಿಮ್ಮಮ್ಮ ಹೆಂಗ್ ಬೈತು ಕಣೋ ನನಗೆ. ಇರ್ಲಿ ಬಾರೋ, ಈಗ ಏನಪ್ಪ ಆಟ ಆಡಕ್ ಬರ್ತೀಯನ್ ಇಲ್ಲ ನಿಂತ್ಕೊಂತೀಯ ಮುಖ ಉರ್ಸ್ಕೊಂಡು? ಸರಿ ನೋಡಿ ಹೋಗೋಣ. ಲೋ ಪ್ರದಿ, ಏನ್ ಆಟ ಆಡಕ್ ಹೋಗೋನು? ಏ ಏನ್ ಆಡೋದು, ನಮ್ಮಮ್ಮ ಬೇರೆ ಊರಿಂದ ಹೊರಗೆ ಹೋಗಿ ಏನಾದ್ರು ತರಲೆ ಮಾಡ್ಕೊಂಬಂದ್ರೆ ಚರ್ಮ ಸುಲ್ದ್ಬಿಡ್ತೀನಿ ಅಂತ ಬೇರೆ ಹೇಳ್ಬಿಟ್ಟತಿ. ಇಲ್ಲೇ ಏನಾದ್ರು ಆಟ ಆಡ್ಬೇಕು, ಏನ್ ಆಟ ಆಡೋದು?
ಲೋ ಮಂಜ, ಪ್ರದಿ, ಆಟಾಡಕ್ ಹೋಗ್ತಿದ್ದೀರೇನ್ರೋ? ನಾನು ಬರ್ತೀನಿ ಕಣ್ರೋ.
ಏನ್ ಆಟ ಆಡೋದು ಅಂತ ನಾವೇ ಯೋಚನೆ ಮಾಡ್ತಾ ಇದೀವಿ, ಇವನೊಬ್ಬ ಆಟ ಆಡಕ್ ಬರ್ತೀನಿ ಅಂತಾನೆ.
ಏ ನಾನು ಹೇಳ ಏನು ಆಟ ಆಡೋದು ಅಂತ?
ಹ್ಞೂ ಸರಿ ಹೇಳಪ್ಪ, ಅದೇನು?
ಲೋ, ನಿನ್ನೆ ನಮ್ಮಪ್ಪ ನನಗೆ ಸೈಕಲ್ ತುಳಿಯೋದು ಹೇಳ್ಕೊಟ್ರು ಕಣೋ. ಸೈಕಲ್ ಹೊಡೆಯೋದು ಕಲ್ತಿದ್ದೀನಿ. ನಾನೀಗ ಅದಕ್ಕೆ ಎಲ್ಲೂ ಆಟ ಆಡೋಕೆ ಹೋಗಲ್ಲ, ಅದನ್ನೇ ತುಳ್ಕೊಂಡು ಆಟ ಆಡ್ಕೊಂಡಿರ್ತೀನಿ. ನಿಮಗೂ ಸೈಕಲ್ ಹೊಡ್ಯಕ್ಕೆ ಬರುತ್ತೇನ್ರೋ?
ಹ್ಞೂ ಕಣ, ನನಗೂ ಸ್ವಲ್ಪ ಸ್ವಲ್ಪ ಬರುತ್ತಷ್ಟೇ, ನಾನು ಇನ್ನೂ ಫುಲ್ ಕಲ್ತಿಲ್ಲ.
ಲೋ ಮಂಜ, ನಿನಗೆ ಬರ್ತದೇನೋ?
ಏ ಇಲ್ಲ ಕಣಲೇ, ನಂಗೆ ಸೈಕಲ್ ಹೊಡೆಯೋಕೆ ಬರಲ್ಲ ಕಣೋ, ನಾನು ಯಾವತ್ತೂ ಸೈಕಲ್ ತುಳ್ದೇ ಇಲ್ಲ ಕಣೋ.
ಸರಿ ಹಂಗಾರೆ ನೀವಿಬ್ರು ಇವತ್ತು ನನ್ನ ಸೈಕಲಲ್ಲೇ ತುಳಿಯೋದು ಹೇಗೆ ಅಂತ ಕಲ್ತ್ಕೊಳ್ರಿ. ನಾನು ಹೋಗಿ ಸೈಕಲ್ ತೊಗೊಂಬರ್ಲಾ?
ಹ್ಞೂ ತಗೊಂಬರ ಹೋಗು.
ಸರಿ ತೊಗೊಂಬರ್ತೀನಿ. ಅಲ್ಲಿ ಊರ ಮುಂದೆ ಜಾಗ ಐತಲ್ಲ, ಅಲ್ಲಿ ಬರ್ರಿ, ಅಲ್ಲಿ ಆಡಕ್ಕೆ ಹೋಗೋಣ.
ಸರಿ ಹೋಗ್ ನೀನ್ ತಗೊಂಬ, ನಾವ್ ಅಲ್ಲಿರ್ತೀವಿ.
ಹ್ಞೂ ಸರಿ ಕಣ್ರು.
ಲೋ ಮಂಜ, ಅವನು ಸೈಕಲ್ ತಂದ್ಮೇಲೆ ಫಸ್ಟ್ ನಾನ್ ತುಳಿತೀನಿ, ಆಮೇಲೆ ನೀನ್ ತುಳಿ. ಏ ನಾನ್ ಫಸ್ಟ್ ತುಳಿತೀನಿ ಕಣೋ, ಆಮೇಲೆ ನೀನ್ ತುಳಿಯೋ. ಲೇ ನಂಗೆ ಸ್ವಲ್ಪನಾದ್ರೂ ಗೊತ್ತು, ನಿನಗ್ ಗೊತ್ತಾ? ಇಲ್ಲಪ್ಪ, ನಂಗೆ ಸ್ವಲ್ಪನೂ ಗೊತ್ತಿಲ್ಲ. ಅದಕ್ಕೆ ಮತ್ತೆ ಹೇಳಿದ್ದು ಫಸ್ಟ್ ನಾನು ಹೊಡೆದು ಕಲ್ತ್ಕೊಂಡ್ಬಿಟ್ಟು ಆಮೇಲೆ ನಿನ್ಗೆ ಹೇಳ್ಕೊಡ್ತೀನಿ ಅಂತ. ಸರಿ ಆಯ್ತು ಕಣೋ. ಸರಿ ಹಾಗಾದ್ರೆ ಬಾ ಮತ್ತೆ ಹೋಗೋಣ. ಏನೋ ಇವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಆಗ ಬಂದ ನೋಡು.
ಬರ್ರೋ ಮತ್ತೆ, ತಗೊಂಬಂದಿನಿ ಸೈಕಲ. ಫಸ್ಟ್ ಯಾರು ತುಳಿತೀರಾ?
ಫಸ್ಟ್ ನಾನೇ ಕಣೋ, ನಂಗೆ ಸ್ವಲ್ಪ ಸ್ವಲ್ಪ ಗೊತ್ತಲ್ವಾ.
ಸರಿ ತಗೋ ಮತ್ತೆ.
ಏ ನೀನ್ ಹಿಡ್ಕೊಳಪ್ಪ, ನನಗಿನ್ನ ಫುಲ್ ಗೊತ್ತಿಲ್ಲ, ಸ್ವಲ್ಪ ಗೊತ್ತು ಅಂತ ಹೇಳ್ದಷ್ಟೇ. ಹ್ಮ್ ಆಮೇಲೆ ನಾನು ಬೀಳಿಸ್ಬಿಟ್ರೆ ನಾನು ತುಳಿತೀನಿ, ನಿಂದು ಇಟ್ಕೋ.
ಸರಿ ಬಾರೋ, ಹಿಡ್ಕೊಂತೀನಿ.
ಲೋ ಹಿಡ್ಕೊಳ್ಳೋ ಮತ್ತೆ.
ಹಿಡ್ಕೊಂಡಿನ್ ತಗೊಳ್ಳೋ, ತುಳಿಯೋ.
ಲೋ ದಿಮ್ನಾಗ ಹಿಡ್ಕೊಳ್ಳೋ ಮತ್ತೆ, ಬಿಟ್ಕಿಟ್ಟಿಯಾ?
ಜೋರಾಗಿ ತುಳಿಯೋ, ಹಿಡ್ಕೊಂಡಿನಿ.
ಹೂ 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 ಮಂಜ, ನಾನು ತುಳಿಯೋದ್ ಕಲ್ತ್ಬಿಟ್ಟೆ ಕಣೋ. ಹೂ ಲೇ ಇವಾಗ ನೀನ್ ಬಿಡೋ, ನಾನು ತುಳಿತೀನಿ.
ಲೇ ಬೇಡ ಕಣೋ, ಮತ್ತೆ ಬಿದ್ಗಿದ್ದೀಯಾ, ಇನ್ನೊಂದು ಸ್ವಲ್ಪ ತುಳಿ. ಹಾಂ, ಆಮೇಲೆ ಬಿದ್ಬಿಡ್ತೀಯಾ ನೋಡು.
ಇಲ್ಲ ಕಣೋ ಬಿಡ, ಇವಾಗ ನಂಗೆ ತುಳಿಯಕ್ ಬರುತ್ತೆ, ನಾನು ಒಬ್ನೇ ಓಡಿಸ್ತೀನಿ ಬಿಡೋ ನೀನು.
ಸರಿನಪ್ಪ, ಆಮೇಲೆ ಬಿದ್ದರೆ ನಾನಲ್ಲ.
ನೀನ್ ಬಿಡೋ, ನಾನು ಬಿಡಲ್ಲ. ಲೋ ಪ್ರದಿ, ಅವ್ನು ಹೇಳ್ದಂಗ್ ಮತ್ ಬಿದ್ಬಿಟ್ಟಿಯ ಕಣೋ, ಅವ್ನು ಹಿಡ್ಕಂತಾನೆ ಬಿಡೋ. ಏ ಸುಮ್ನೆ ನಾನ್ ಬಿಡೋದಿಲ್ಲ ಎಂತದೂ ಇಲ್ಲ, ಇರೋ ಸುಮ್ನೆ. ಹೂಹೂ ಮಂಜ ನೋಡಿಲಿ.
ಓ ಪ್ರದಿ ಕಲ್ತ್ಬಿಟ್ಟ.
ನೋಡ್ರ ಇಲ್ಲಿ ಹೆಂಗ್ ಹೊಡಿತೀನಿ ನನ್ ಸೈಕಲ. ಹೂಹೂ ನಾನ್ ತುಳಿಯೋದ್ ಕಲ್ತ್ಬಿಟ್ಟೆ. ಹೂಹೂ
ಲೋ ಮಂಜ, ಅವ್ನು ಹೆಂಗಿದ್ರು ತುಳಿಯೋದು ಕಲ್ತ್ಬಿಟ್ಟ ಕಣೋ ಎಷ್ಟು ಬೇಗ. ಈಗ ನೀನ್ ಕಲ್ತ್ಕೊಳ್ಳೋ.
ಆ ನಾನಾ? ಅಯ್ಯೋ ನಂಗೆ ಭಯ ಆಗುತ್ತಪ್ಪ, ನಾನು ಯಾವತ್ತೂ ಸೈಕಲ್ ಹತ್ತಿ ಇಲ್ಲ ತುಳಿದು ಇಲ್ಲ ಕಣೋ. ಲೋ ಮಂಜ, ಏನಾಗಲ್ಲ ಬಾರ್ಲೇ, ಈಸಿ ಇದೆ, ನಾನ್ ನೋಡು ಕಲ್ತೇ ಬಿಟ್ಟೆ, ಬಾರ್ಲೇ ನಾನು ಹಿಡ್ಕೊಂತೀನಿ ಬಾರೋ. ಏ ಆದ್ರೂ ನಂಗೆ ಭಯ ಆಗುತ್ತೆ ಕಣೋ, ನಾನು ಯಾವತ್ತೂ ಸೈಕಲ್ ಹತ್ತಿಲ್ಲ ಕಣೋ, ಆಮೇಲೆ ಬಿದ್ಬಿಟ್ರೆ. ಏ ಹಂಗೇನು ಆಗಲ್ಲ ಬಾರೋ, ನಾನು ಹಿಡ್ಕೊಂತೀನಿ, ಇವನು ಹಿಡ್ಕೊಂತಾನೆ ಬಾರೋ. ಏನೋ ಅಪ್ಪ ನೀವಿಬ್ರು ಹಿಡ್ಕೊಂತೀರಾ ಅಂತ ಹತ್ತುತ್ತೀನಿ, ಮತ್ ಕೈಗಿ ಬಿಟ್ಟಿರಾ ಹುಷಾರು. ಏ ಇಲ್ಲ ಬಾರಲೇ, ಯಾಕಂಗೆ ಎದ್ರುಕೋತೀಯ? ಹ್ಞೂ ಹತ್ತಲೇ, ಹಿಡ್ಕೊಂಡಿವ್ ಹತ್ತೋ. ಲೇ ದಿಮ್ನಾಗ ಹಿಡ್ಕೊಳ್ರು. ಲೇ ಎದ್ರು ಬಿಡ್ಕ ಹತ್ತಲೇ, ದಿಮ್ನಾಗ ಹಿಡ್ಕೊಂಡಿವಿ ಹೇಳ್ತದಿ ತಾನೆ ಹಿಡ್ಕೊಂಡಿವಿ ಅಂತಂದು ಮತ್ತು ಹೇಳ್ತಾವನೆ ಹತ್ತಲೇ. ಲೋ ಹಿಡ್ಕೊಂಡಿರೇನೋ? ಲೇ ಹಿಡ್ಕೊಂಡಿವ್ ತುಳಿಯಲೇ ನಿಧಾನಕ್ಕೆ. ಲೇ ದಿಮ್ನಾಗ ಹಿಡ್ಕೊಳ್ರು, ಬಿಟ್ಬಿಟ್ಟಿರ ಕಣ್ರೋ ಮತ್ತೆ.
ಇಲ್ಲ ಕಣ, ತಗೊಳ್ಳೋ ಮಂಜ, ಹಿಡ್ಕೊಂಡಿದೀವಿ, ತುಳಿಯೋ ನಿಧಾನಕ್ಕೆ ತುಳಿಯೋ. ಅವ್ನು ಪ್ರದಿ ನೋಡಿ ಎಷ್ಟು ಬೇಗ ಕಲ್ತ್ಕೊಂಡ. ನೀನ್ ಜೋರಾಗಿ ತುಳಿದ್ರೇನೆ ಕಲ್ತ್ಕೊಳ್ಳೋದು, ಹಿಂಗೆ ಎದ್ರುಕೊಂಡ್ರೆ ಕಲಿಯಕ್ ಆಗಲ್ಲ ಕಣೋ ಮಂಜ, ತುಳಿಯೋ.
ಓ ಹಿಡ್ಕೊಳ್ರೋ, ದಿಮ್ನಾಗ ಹಿಡ್ಕೊಳ್ರೋ. ಹ್ಞೂ ಹಿಡ್ಕೊಂಡಿವ್, ತುಳಿ ಹಂಗೆ ತುಳಿ, ಜೋರಾಗಿ ತುಳಿ ತುಳಿ ತುಳಿ.
ಹ್ಞೂ ಹಂಗೆ ಕಣೋ, ಹಂಗೆ ತುಳಿ, ಹಂಗೆ ಹಂಗೆ.
ಅಪ್ಪ ದೇವ್ರೇ ಕಾಪಾಡಪ್ಪ. ಲೇ ರಾಜು, ನಾವ್ ಹಿಂಗೆ ಹಿಡ್ಕೊಂಡಿದ್ರೆ ಈ ನನ್ನ ಮಗ ಕಲಿಯಲ್ಲ ಕಣೋ, ಎದ್ರುಕೊಂಡು ನಿಧಾನಕ್ಕೆ ಹಿಡ್ಕೊಂಡಿವಿ ಅನ್ನೋ ಥರ ನಾಟಕ ಮಾಡ್ಕೊಂಡು ಬಿಟ್ಬಿಡೋ, ನಿಧಾನಕ್ಕೆ ತುಳಿತಾ ಇರ್ತಾನಲ್ಲ ಅವಾಗ, ಹಂಗಾದ್ರೆ ಕಲ್ತ್ಕೊಂತಾನೆ.
ಲೇ ಬೇಡ ಕಣೋ ಪಾಪ, ಆಮೇಲೆ ಬಿದ್ಬಿಟ್ರೆ.
ಏ ಇಲ್ಲ ಅಂದ್ರೆ ಈ ನನ್ನ ಮಗ ಸೈಕಲ್ ಕಲಿಯಲ್ಲ ಕಣೋ, ಇಲ್ಲ ಅಂದ್ರೆ ಹಿಂಗೆ ಎದ್ರುಕೊಂಡಿದ್ಬಿಡ್ತಾನೆ.
ಸರಿ ಕಣೋ.
ಹಿಡ್ಕೊಂಡಿರೇನ್ರೋ ಪ್ರದಿ? ಹಿಡ್ಕೊಂಡು ತಗೊಳ್ಳಲೆ, ಹಂಗೆ ಹಂಗೆ ತುಳಿ ತುಳಿ.
ಲೋ ಪ್ರದೀಪ್ ಪಾಪ ಕಣೋ, ಬಿದ್ಗಿದ್ದು.
ಇಲ್ಲ ಕಣ, ಸುಮ್ನಿರೋ, ಬೀಳೋದಿಲ್ಲ ಅವನು. ಪ್ರದಿ ಹಿಡ್ಕೊಂಡು ಏನೋ? ಹ್ಞೂ ಕಣ ಹಿಡ್ಕೊಂಡಿನ್, ತುಳಿ ತುಳಿ. ಲೇ ದಿಮ್ನಾಗ ಇಟ್ಕೊಳ್ರೋ, ಮತ್ ಬಿಟ್ಬಿಟ್ಟಿರಾ? ಇಲ್ಲ ಕಣ ಹಿಡ್ಕೊಂಡಿವ್, ತುಳಿ ತುಳಿ.
ನನಗೆ ತರಕಾರಿ ಕೊಡಲ್ ಹೋಗು ಅಂತ ಹೇಳ್ತಾಳೆ ಇದ್ದ ಗಡ್ದಿಮ್ಮಿ. ಹ್ಞೂ ಈಕೆ ಊರಲ್ಲಿ ಈಕೆ ಒಬ್ಳೆ ತರಕಾರಿ ಹಾಕಿರೋದು ಅನ್ನೋ ಥರ ಆಡ್ತಾಳೆ.
ಲೋ ಪ್ರದಿ ಹಿಡ್ಕೊಂಡಿರೇನೋ? ಅಯ್ಯೋ ಈ ಕ್ಯಾಪಡು ಸುಬ್ಬಕ್ಕ ಮುಂದೆ ಬರ್ತೈತೆ ಕಣೋ, ಹಿಡ್ಕೊಳ್ರೋ, ನಿಲ್ಲಿಸ್ರೋ. ಆ ಅಕ್ಕು ಕಿವಿ ಕೇಳಲ್ಲ, ನಿಲ್ಲಿಸ್ರೋ. ಲೋ ಬೆಲ್ ಹೊಡಿಯ ಅವಕ್ಕ ಒಕ್ಕ ಸೈಡಿಗೆ. ಲೋ ಅವಕ್ಕು ಕಿವಿ ಕೇಳಲ್ಲ ಕಣ್ರೋ, ನಿಲ್ಲಿಸ್ರೋ ನಿಲ್ಲಿಸ್ರೋ.
ನಿಂಗಿಗೊಂದು ಗತಿ ಕಾಣಿಸ್ತೀನಿ, ನನಗೆ ಬೈದು ಕಳಿಸ್ತಾಳೆ.
ಅಕ್ಕ ಸರ್ಕೊಳಕ್ಕ ಅಕ್ಕ. ಅಯ್ಯಯ್ಯಪ್ಪ, ಯಾವನಪ್ಪ ಅವನು ಗುದ್ದಿದ್ದು ಒಟ್ಟಿಗೆ ಯಪ್ಪ. ಲೋ ಹಿಡ್ಕೊಂಡಿನಿ ಅಂತ ಹೇಳಿ ಬಿಟ್ಬಿಟ್ರಲ್ಲೋ. ಲೋ ಯಾವನ ಅವನು ಗುದ್ದಿದ್ದು, ನನ್ ಸೊಂಟೆಲ್ಲ ಮುರ್ಕೊಂಡು ಹೋತಲ್ಲೋ.
ಯಾವನ ನೀನು? ಲೋ ಮಂಜ ನೋಡಿದ್ರ ಅಕ್ಕ ಗುದ್ಬಿಟ್ಟ ಕಣೋ. ಲೋ ರಾಜು, ಓಡೋಗೋಣ ಬಾರೋ. ಅವ ಅಕ್ಕ ಏನಾದ್ರೂ ಎದ್ರ ಅಷ್ಟೇ ಕಣೋ, ಬೆಂಡೆತ್ತತ್ ನಮ್ಮನ್ನ.
ಲೋ ಪಾಪ ಕಣೋ, ಅವನೊಬ್ಬನ್ನೇ ಬಿಟ್ಟೋಗನೇನೋ, ಬಾರೋ ಎತ್ತೋಣ.
ಲೋ ಅವ ಅಕ್ಕೇನಾರ ಈಗ ಎದ್ರೆ ನಿನ್ನನ್ನೇ ಎತ್ತತ್ತಷ್ಟೇ. ನನ್ ಮಕ್ಕಳ್ರ ಯಾವಂದ್ರಲೇ ನೀವು, ಮಾಡ್ತೀನಿ ತಡ್ರಲೇ. ನನಗೆ ಗುದ್ದು ಬಿಟ್ರೆನಲೇ, ಮಾಡ್ತೀನಿ ತಡ್ರೋ, ನಿಮಗಿದೆ ತಡ್ರೋ. ಲೋ ಬಾರಲೇ ಓಡೋಣ.
ಲೋ ಪ್ರದಿ, ನಂದು ಕಣೋ ಸೈಕಲು, ನಮ್ಮ ಅಪ್ಪ ಗೊತ್ತಾದ್ರೆ ನನ್ನ ಸರ್ರಾಗ ಹೊಡಿತತೆ ಕಣೋ.
ಲೇ ಹೋಗಲೇ, ನೀನ್ ಹೆಂಗಾರ ಮಾಡ್ಕೆ, ನಾನು ಹೋಗ್ತೀನಿ. ಮತ್ತ ಅವಕ್ಕೇನಾರ ಎದ್ರೆ ನನ್ನನ್ ಗಮ್ಸ್ಕೊಂಬಂದ್ ಹೊಡಿತತ್, ಹೋಗಲೇ.
ಲೋ ಮಂಜ, ಎದ್ದೇಳೋ ಮೇಲೆ.
ಲೋ ರಾಜು, ಎತ್ ಬಾರೋ.
ಲೋ ಎದ್ದೇಳೋ.
ಲೇ ಹಿಡ್ಕೊಂತೀನಿ ಅಂತ ಹೇಳಿ ಬಿಟ್ಬಿಟ್ರಲ್ಲ, ಎಂತ ಮೋಸ ಮಾಡಿದ್ರು ನೀವಿಬ್ರು.
ಲೇ ನಾನಲ್ಲ ಕಣಲೇ, ಆ ಪ್ರದಿನೆಯ ಅವನು ಹೊಡಿತನ ಬಿಡೋ ಅಂತ ಹೇಳಿದ್ದು ಕಣೋ.
ನೋಡೀಗ ಆ ಅಕ್ಕುಗೆ ಗುದ್ದಿದ್ನಲ್ಲ, ಆ ಅಕ್ಕಿಗೆ ನಾನು ಏನ್ ಮಾಡುತ್ತೋ ಗೊತ್ತಿಲ್ಲ, ನಂಗೆ ಭಯ ಆಗ್ತಾ ಇದೆ.
ಲೋ ಏನೂ ಆಗಲ್ಲ ಬಿಡು, ಹೆದ್ರುಕೋಬೇಡ, ಆ ಅಕ್ಕನ್ ಎತ್ತನ ಬಾ.
ಇಲ್ಲಪ್ಪ, ನಂಗೆ ಭಯ ಆಗುತ್ತೆ, ಆ ಅಕ್ಕ ನನ್ನ ಏನಾರ ಹೊಡೆದ್ ಬಿಟ್ರೆ.
ಸರಿ, ನಾನೇ ಎತ್ತೀನಿ ಬಿಡು.
ಅಯ್ಯೋ ದರಿದ್ರ ನನ್ನ ಮಕ್ಕಳ, ನನ್ ಬೀಳಿಸಿ ಸೊಂಟ ಮುರಿದಾಕ್ಬಿಟ್ರಲ್ಲೋ ಬೇವರ್ಸಿ ನನ್ನ ಮಕ್ಕಳ.
ಅಕ್ಕ ಎದ್ದಳಕ್ಕ, ಅಕ್ಕ ಎದ್ದಳಕ್ಕ. ಈ ಅಕ್ಕ ಕಿವಿ ಬೇರೆ ಕೇಳಲ್ಲ. ಹಾಂ, ಹಿಂಗೆ ಹೇಳಿದ್ರೆ ಅವಾಗ ಎದ್ದಳೋದಿಲ್ಲ, ಎದ್ದಳ್ಸೋದೇ ಒಳ್ಳೇದು.
ಯವ್ವಾ ನನ್ನ ಸೊಂಟ, ನನ್ನ ಸೊಂಟ ಬೋತಲ್ರು, ಯಾ ನನ್ನ ಮಗನೂ ನನಗೆ ಸೈಕಲ್ ಗುದ್ದಿದ್ದು.
ಅಕ್ಕ ನಾನಲ್ಲ ಕಣಕ್ಕ.
ಏನೋ ಏನು ಹೇಳ್ತಾ ಇದೀಯೋ?
ಓ ರಾಜು, ಇಲ್ಲಿಂದ ಓಡೋಗೋಣ ಬಾರೋ. ಅವ ಅಕ್ಕ ಮಾತ ಅಷ್ಟೇ ಕಣೋ, ಓಡಿಸ್ಕೊಂಡು ಓಡ್ ಬರ್ತತೆ, ಬಾರೋ ಓಡೋಗೋಣ.
ಏನೋ ಸೈಕಲಲ್ಲಿ ಬಂದು ಗುದ್ಬಿಟ್ಟು ಮತ್ತೆ ಎತ್ತಕ್ ಬೇರೆ ಬಂದಿದೀಯಾ?
ಅಕ್ಕೋ ನಾನಲ್ಲ.
ಇನ್ಯಾವನ್ಲ ಮತ್ತೆ ಗುದ್ದಿದ್ದು? ಹಾ, ನೀವುಗಳೇ ಗುದ್ಬಿಟ್ಟು ಮತ್ತೆ ನಾನಲ್ಲ ಅಂತ ಹೇಳ್ತೀಯಾ?
ಅಕ್ಕ ನಾನಲ್ಲ, ಈ ಮಂಜ.
ಲೋ ಆ ಅಕ್ಕಗ್ ನಾನೇ ಅಂತ ಹೇಳ್ಬಿಟ್ಟಲ್ಲ, ಆ ಅಕ್ಕ ಈಗ ನಂಗೆ ಸರ್ರಾಗ್ ಬೆಂಡತ್ತತಾಳೆ ಕಣ.
ಹಾ, ಈಗ ಹೇಳಿಲ್ಲ ಅಂದ್ರೆ ಆ ಅಕ್ಕ ನಾನೇ ಗುದ್ದಿದ್ದು ಅಂತ ನನಗೆ ಬೈತೈತಿ ಇವಾಗ.
ಲೇ ಮಂಜ, ನೀನೆಲ್ಲ ಗುದ್ದಿದ್ದು? ಯಾಕೋ ತಿಂದ್ ಹೆಚ್ಚಾಗಿತ್ತೇನೋ? ಹಾ, ಸೈಕಲ್ ಹೊಡೆಕ್ ಬರೋದ್ಮೇಲೆ ರೋಡಿಗೆ ಹಾಕೋ ಬರ್ತೀಯಾ? ಹಾ ಕತ್ತೆ ನನ್ನ ಮಗನೇ, ನಿಮ್ಮ ಅಜ್ಜಿ ಹತ್ರ ಬರ್ತೀನಿ ನಡಿ.
ಅಕ್ಕೋ ಇಲ್ಲ ಕಣಕೋ, ಗೊತ್ತಾಗಲ್ದಲೆ ಗುದ್ಬಿಟ್ಟೆ, ನಂದೇನು ತಪ್ಪಿಲ್ಲ ಕಣಕೋ.
ಏನ್ಲ ಏನ್ ಹೇಳ್ತಿದೀಯಾ? ಹಾ, ನಿಮ್ಮ ಅಜ್ಜಿಗಾರ ಹೇಳ್ಕೊ, ನಿಮ್ಮ ಅಜ್ಜಿಗಾರ ಹೇಳ್ಕೊ ಅಂತ ಹೇಳ್ತಿದೀಯಾ?
ಲೋ ಮಂಜ, ಅವಕ್ಕೂ ಕಿವಿ ಕೇಳಲ್ಲ ಕಣೋ. ನಾವೇನು ಹೇಳಿದ್ರು ಅವಕ್ಕ ಇನ್ನೇನೋ ಹೇಳುತ್ತೆ ಕಣೋ ಮಂಜ, ಸುಮ್ಮಿದ್ಬಿಡೋದೇ ಒಳ್ಳೇದು ಕಣೋ.
ಹೌದು ಕಣ, ಈ ಅಕ್ಕ ನೋಡು ನಮ್ಮ ಅಜ್ಜಿ ಹತ್ರ ಬಂದು ಹೇಳ್ತದಂತೆ ಕಣೋ. ನಮ್ಮ ಅಜ್ಜಿ ಅಷ್ಟೇ ನನ್ನ ಹೊಡೆದಾಕ್ಬಿಡ್ತದೆ.
ನಡಿಲ ನಿಮ್ಮ ಮನೆ ಹತ್ರ ಹೋಗೋಣ. ಹ್ಞೂ, ನಿಮ್ಮ ಅಜ್ಜಿಗೆ ಹೇಳ್ತೀನಿ ನಡಿಲ. ಹ್ಞೂ, ನಿಮ್ಮ ಅಜ್ಜಿಗೆ ಭಾರಿ ಕುಚ್ಕೊಂತಾಳೆ ನನ್ನ ಮಗ ಹಂಗೆ ಮೊಮ್ಮಗ ಹಿಂಗೆ ಅಂತ ಹೇಳ್ಬಿಟ್ಟು. ಹಾಂ, ನಡಿಲ, ಎಂಥ ಗನ್ನಂದಾರಿ ಕೆಲಸ ಮಾಡಿ ಅಂತ ಹೇಳ್ತೀನಿ. ಹಾಂ, ನನ್ನ ಸೈಕಲ್ನ ಗುದ್ಬಿಟ್ಟು ನನ್ನ ಸೊಂಟ ಎಲ್ಲ ಉಳುಕ್ಸಿ, ಹಾಂ, ಇಲ್ಲ ಆರಾಮಾಗಿ ನಿಂತ್ಕೊಂಡಿದೀಯ ನೋಡ್ಕಿಂತ.
ಅಕ್ಕ ಬೇಡ ಕಣಕ, ನಂದೇನು ತಪ್ಪಿಲ್ಲ ಕಣಕೋ. ನಾನು ಹೊಸ್ದಾಗಿ ಸೈಕಲ್ ಕಲಿತಿದ್ದೆ, ಬಿಟ್ಬಿಡಕೋ ನನ್ನನ್ನ.
ಇವನೊಬ್ಬ ಅವಕ್ಕುಗೇನು ಕೇಳೋದೇ ಇಲ್ಲ, ಸುಮ್ಮನೆ ಬಡ್ಕೊಂತಾನೆ. ಇಲ್ಲಿಂದ ಓಡೋಗೋಣ ಬಾರೋ ಅಂದರೆ.
ನಡಿಲ ನಿಮ್ಮ ಮನೆ ಹತ್ರ, ನಿಮ್ಮ ಅಜ್ಜಿ ಹತ್ರ ಆಸ್ಪತ್ರೆ ಖರ್ಚು ವಸೂಲಿ ಮಾಡ್ತೀನಿ ನಡಿಲ. ಹ್ಞೂ, ನನ್ನ ಸೊಂಟ ಮುರಿದೋಗೈತೆ.
ಲೋ ಮಂಜ, ಬಾರ್ಲಿ ಓಡೋಗೋಣ.
ಲೇ, ನಾವಿವಾಗ ಓಡೋದ್ರೂ ಆ ಅಕ್ಕ ಹೆಂಗಿದ್ರು ನಮ್ಮ ಅಜ್ಜಿ ಹತ್ರ ಬಂದು ಹೇಳೇ ಹೇಳುತ್ತೆ ಕಣೋ.
ಏ ಹೇಳಿದ್ರೆ ಆಮೇಲೆ ನೋಡ್ಕೊಳ್ಳುವಂತೆ ಬಾರೋ, ಈಗ ಸದ್ಯಕ್ಕೆ ಹೋಗೋಣ. ಇಲ್ಲೇ ನಿಂತಿದ್ರೆ ಆ, ಇವಕ್ಕ ಬೈಯೋದು ಕೇಳಿಸ್ಕೊಂಡು ತಲೆ ಕೆಟ್ಟೋಗುತ್ತೆ, ಬಾರೋ ಹೋಗೋಣ.
ಎಲ್ಲಿಗ ಹೋಗ್ತಾ ಇದ್ದೀರಾ ನನ್ನ ಮಕ್ಕಳ್ರ? ನಿಂತ್ಕೊಳ್ರೋ, ಗುದ್ದೋದ್ ಗುದ್ಬಿಟ್ಟು ಓಡೋಗ್ತಿದ್ದೀರಾ, ನಿಂತ್ಕೊಳ್ರೋ.
ಲೋ ಓಡ, ಅಕ್ಕ ಬಂತು, ಓಡೋ ಓಡೋ ಓಡೋ.
ಲೇ ನಿಂತ್ಕೊಳ್ಳಲೇ ಮಂಜ, ಈಗ ಓಡೋಗ್ಬಿಟ್ರೆ ಬಿಟ್ಬಿಡ್ತೀನೇನೋ, ನಿಮ್ಮ ಮನೆ ಹತ್ರ ಬರ್ತೀನಿ ಕಣೋ. ನನ್ನ ಮಕ್ಕಳ್ರ ಸೈಕಲ್ನೇ ಗುದ್ಬಿಟ್ಟು ತಪ್ಪಿಸ್ಕೊಂಡು ಓಡೋಗ್ತೀರಾ, ಬರ್ತೀನಿ ತಡಿ ನಿಮ್ಮ ಮನೆ ಹತ್ರ. ಹ್ಞೂ, ಗ್ರಾಚಾರ ಬಿಡಿಸ್ಬಿಡ್ತೀನಿ ಇವತ್ತು. ಅಪ್ಪ ದೇವ್ರೇ, ನನ್ನ ಸೊಂಟ ನನ್ನ ಸೊಂಟ ಮುರಿದೋತಲ್ಲಪ್ಪ. ಈ ಬೇವರ್ಸಿ ನನ್ನ ಮಕ್ಕಳು ನನ್ನ ಸೊಂಟ ಮುರಿದ್ಬಿಟ್ಟು ಎಂತ ಚೆನ್ನಾಗಿದ್ದೆ, ಈಗ ಸೊಂಟ ಮುರ್ಕನಂಗ ಆತಲ್ಲಪ್ಪ.
ನೋಡಿದ್ರಲ್ಲ ಗೆಳೆಯರೇ, ಈ ಹುಡುಗರುಗಳು ಸೈಕಲ್ ಗುದ್ಬಿಟ್ಟು ನನ್ನ ಸೊಂಟನೇ ಮುರಿದಿಟ್ಬಿಟ್ವು. ನಿಮಗೂ ಈ ಥರ ಯಾರಾದರೂ ಸೈಕಲ್ನ ಗುದ್ದಿದ್ರಾ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.